ಕಾಂಗ್ರೆಸ್ ನಾಯಕರುಗಳಿಗೆ ಕೇಳಲಿಕ್ಕೆ ಬಯಸ್ತೀನಿ ಈಗ ಸಿದ್ದರಾಮಯ್ಯರ ಮೇಲೆ ನೆನ್ನೆ ಜಸ್ಟ್ ಒಂದು ಗವರ್ನರ್ ಅವರಿಂದ ಸಂವಿಧಾನದ ಹೆಡ್ ಅವರು ಯಾವೊಂದು ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅಂತ ಹೇಳಿ ಪ್ರಾಸಿಕ್ಯೂಷನ್ಗೂ ಅಲ್ಲ ತನಿಖೆ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದಕ್ಕೆ ನೆನ್ನೆಯಿಂದ ಏನೋ ರಾಜ್ಯದೊಳಗೆ ಸಂವಿಧಾನದ ಬಿಕ್ಕಟ್ಟು ರಾಜ್ಯ ಸರ್ಕಾರ ಅಸ್ಥಿರಗೊಳಿಸೋದು ನಡೆಸ್ತಾ ಇದಾರಲ್ಲ ಪ್ರತಿಭಟನೆ ಪಾರ್ಲಿಮೆಂಟ್ನಲ್ಲಿ ನಡೆಸಿದಾರಲ್ಲ ಸಂವಿಧಾನವನ್ನ ಸರ್ವನಾಶ ಮಾಡ ಕೊಟ್ಟು ಬಿಟ್ಟವ್ರೆ ಅವರು ಓದ್ ತಗೊಳ್ಳಕ್ ಬಂದ್ರಲ್ಲಪ್ಪ ಸಂವಿಧಾನದ ಬುಕ್ ಇಡ್ಕೊಂಡು ಪಾರ್ಲಿಮೆಂಟ್ಗೆ ಹಾಂ ಕೆಂಪು ಕಿಟ್ಟು ಇದೇ ಸಂವಿಧಾನದ ರಕ್ಷಣೆ ನೆನೆಯಿಂದ ಪ್ರಾರಂಭ ಮಾಡಿದಿರಲ್ಲ ನಿಮಗೂ ನನಗೂ ಇರೋ ವ್ಯತ್ಯಾಸ ಸಿದ್ದರಾಮಯ್ಯವ್ರೆ ಮಂತ್ರಿ ಮಂತ್ರಿಮಂಡಲದ ಎಲ್ಲ ಸದಸ್ಯರಿಗೆ ಹೇಳ್ತೀನಿ ಪಾಪ ನೆನ್ನೆ ಬೆಳಗ್ಗೆಯಿಂದ ಎಲ್ಲ ಸಿದ್ದರಾಮಯ್ಯವರಿಂದ ಪ್ರಾರಂಭ ಆಗಿ ಎಲ್ಲ ಮಂತ್ರಿಗಳು ಕುಮಾರಸ್ವಾಮಿ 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 ಧ್ಯಾನ ಮಾಡಿದ್ದಾರೆ ಅಂದರೆ ನವೆಂಬರ್ ತಿಂಗಳಿನಲ್ಲಿ ಕುಮಾರಸ್ವಾಮಿ ಮೇಲೆ ನಾವು ಗವರ್ನರ್ ಮುಂದೆ ಒಂದು ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ಗೆ ಕಳಿಸಿದ್ದೀವಿ ಅಂತ ಯಾರು ಕಳಿಸಿದ್ದದು ಪ್ರಾಸಿಕ್ಯೂಷನ್ ಅವಶ್ಯಕತೆ ಇದೆಯಾ ನಾನು ಅದಕ್ಕೆ ಮೊದಲೇ ಹೇಳಿದ್ದು ಎರಡು ಸಾವಿರದ ಹನ್ನೊಂದು ಒಂದು ಭಾಗ ಎರಡು ಸಾವಿರದ ಆರರಲ್ಲಿ ನಾನು ಮುಖ್ಯಮಂತ್ರಿಯಾದ ಎರಡೇ ತಿಂಗಳಿಗೆ ಎರಡು ತಿಂಗಳು ಆಗಿರಲಿವನಲ್ಲ ಬಿಡೋಣ ನೂರ ಐವತ್ತು ಕೋಟಿ ಆಗೋಣ ನೂರ ಐವತ್ತು ಕೋಟಿ ಹಣ ಸಂಗ್ರಹ ಮಾಡಿದ್ದೇನೆ ಗಣಿಗಾರಿಕೆ ಮಾಲೀಕರ ಹತ್ರ ಅಂತ ಹೇಳಿ ನನ್ನ ಮೇಲೊಂದು ಆಪಾದನೆ ಬಂತು ಅದನ್ನು ಹೈದರಾಬಾದ್ಗೆ ಹೋಗಿ ಪಾಪ ಈಗ ನಮ್ಮ ಇದಾರಲ್ಲ ಸಿಡಿ ಲೀಡ್ರು ಸಿಡಿ ಲೀಡ್ರು ಹೋಗಿ ಹೈದರಾಬಾದಲ್ಲಿ ಕೂತು ಅವ್ರ ಜೊತೆಗೆ ಶ್ರೀನಿವಾಸ್ ಶ್ರೀನಿವಾಸ ಒಬ್ಬರು ಅವರು ಹೋಗಿದ್ರು ಹೈದರಾಬಾದಲ್ಲಿ ಕೂತು ಒಂದು ಕ್ಯಾಸೆಟ್ ಮಾಡಕ್ಕೆ ಟ್ರೈ ಮಾಡಿದ್ರು ಸಿ ಡಿ ನೂರೈವತ್ತು ಕೋಟಿ ಹಗರಣದ್ದು ಆಮೇಲೆ ಇದನ್ನ ಬಂದು ವಿಧಾನಸಭೆ ಕಲಾಪ ನಡೀತಿದ್ದಾಗ ವಿಧಾನ ಪರಿಷತ್ನಲ್ಲಿ ಅದೆಂಥದ್ದು ಸಿಡಿ ತೋರಿಸ್ಬಿಟ್ಟು ಆಪ್ರೇಷನ್ ಸಕ್ಸಸ್ ಅಂದರು ನನ್ನ ಮೇಲೆ ನೂರೈವತ್ತು ಕೋಟಿ ಹಗರಣದ ಅಪಾದನೆ ಬಂದಾಗ ಇನ್ನು ಜಗದೀಶ್ ಶೆಟ್ಟರು ಬದುಕಿದ್ದಾರೆ ಅಶೋಕ್ ಬದುಕಿದ್ದಾರೆ ಅರವಿಂದ್ ನಿಂಬಾವಳಿ ಬದುಕಿದ್ದಾರೆ ನನ್ನ ಹತ್ರ ಬಂದರು ಯಾರೋ ಇಬ್ಬರು ಬಳ್ಳಾರಿಯ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿದ್ದೆ ಅವ್ರನ್ನ ಅಲ್ಲಿಗೆ ಮತ್ತೆ ರಿಟೆನ್ಷನ್ ಮಾಡಿ ಆ ನೂರೈದು ಕೋಟಿ ಹಗರಣ ಆಪಾದನೆ ಮಾಡಿದ್ದೇನೆ ಕ್ಷಮೆ ಕೇಳ್ತೀವಿ ಅಂತ ನಥಿಂಗ್ ಡೂಯಿಂಗ್ ಅಂದೆ ಸಿದ್ದರಾಮಯ್ಯವರೇ ನಥಿಂಗ್ ಡೂಯಿಂಗ್ ಮುಖ್ಯಮಂತ್ರಿಯಾಗಿ ವರ್ಗಾವಣೆ ಮಾಡಿದ್ದೇನೆ ಬದಲಾವಣೆ ಮಾಡಲ್ಲ ಅಂತ ನನ್ನ ಮೇಲೆ ಹೋದ್ರಲ್ಲಪ್ಪ ವಿಧಾನಸಭೆಯಲ್ಲಿ ಚರ್ಚೆ ತೊಗೊಂಡ್ರಲ್ಲ ಸಬ್ಜೆಕ್ಟು ನಾನವತ್ತೇನು ಹೇಳಿದೆ ವಿಧಾನಸೌಧ ಕಡತ ತೆಗೆದು ನೋಡಿ ಅದೆಲ್ಲಪ್ಪ ಸ್ಕ್ರೀನ್ ಹಾಕ್ಸಿದ್ರಲ್ಲ ಮೊನ್ನೆ ಮೈಸೂರಿನಲ್ಲಿ ನಮ್ಮ ಸಿ ಡಿ ಶು ಅದನ್ನು ಯಾಕೆ ಆಗಲಿಲ್ಲ ಗೊತ್ತಿಲ್ಲ ಅವತ್ತು ಹೇಳಿದೆ ನನ್ನ ಹಿಂದೆ ಇರತಕ್ಕಂಥ ನೂರಿಪ್ಪತ್ನಾಲ್ಕು ಜನ ಶಾಸಕರುಗಳ ಬೆಂಬಲವನ್ನು ರಕ್ಷಣೆಯನ್ನು ಪಡೆದು ನಾನು ಈ ನೂರೈವತ್ತು ಕೋಟಿ ಹಗರಣದ ರಕ್ಷಣೆ ಪಡೆಯಲ್ಲ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ